ಹ್ಞೂ Hi hello, welcome back to my channel. ನಾನು ನಿಮ್ಮ ಪ್ರೀತಿಯ ಕನ್ನಡ. ಇವತ್ತು ಎದ್ರ ಬಗ್ಗೆ ವಿಡಿಯೋ ಮಾಡತ್ತೇನಪ್ಪ ಅಂತಂದ್ರೆ, ನಮ್ಮ ನಿಮ್ಮ ಪ್ರೀತಿಯ ಆಟಗಾರ Virat kohli ಅವ್ರ ಬಗ್ಗೆ ವಿಡಿಯೋ ಮಾಡತ್ತೀನಿ. ಯಾಕಂತಂತಂದರೆ ಅವರು ಟೆಸ್ಟ್ ಕ್ರಿಕೆಟಿಗೆ ವಿದಾಯ ಹೇಳಿದ್ದಾರೆ. ಅವ್ರ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಅವ್ರ ಆಟ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಒನ್ ಡೇಸ್ ಆಗಲಿ, ಟೆಸ್ಟ್ ಆಗಲಿ, ಮತ್ತು ಟಿ ಟ್ವೆಂಟಿ ಆಗಲಿ, ಅವ್ರ ಆಟ, ಅವರು ಒಂಥರ ಸ್ಕ್ರೀನ್ ಮೇಲೆ ಬಂದ್ರೆ ಅದೊಂದು ಆಟನೇ ಬೇರೆ, ಒಂಥರ ರನ್ ಮಷಿನ್ ಇದ್ದಂಗೆ. ಹಾಗೆ ಬರ್ತಾ ಇರ್ತಾ ಬರ್ತಾ ಒಂದು ಸ್ಟ್ರೈಕ್ ನಿಂತರೆ ಮುಗಿದು, ಬರ್ತಾ ಇರ್ತಾ ಬರ್ತಾ ಇರ್ತಾರೆ ರನ್ಸ್. ಸ್ಟ್ರೈಕ್ ರೊಟೇಟ್ ಅಂತೂ ಮಾಡೇ ಮಾಡ್ತಿರ್ತಾರೆ. ಯಾವುದು ಡಾಟ್ ಡಾಟ್ ಬಾಲ್ಸ್ ಅಂತೂ ಜಾಸ್ತಿ ಮಾಡೋಂಗಿಲ್ಲ. ಆ ಒಂದು ಪ್ರತಿಯೊಂದು ಬಾಲ್ನು ಒಂದು ಆ ಒಂದು ಬಾಲಿಗೆ ಒಂದು ರನ್ನರ ತೆಗಿತಾರೆ. ಒಂದು ರನ್ ಇಲ್ಲ ಟೂ ರನ್ಸ್ ಇಲ್ಲ ಒಂದು ಬೌಂಡ್ರಿ ಇಲ್ಲ ಸಿಕ್ಸ್ ರನ್ಸ್ ಹೊಡೆದೇ ಬಿಡ್ತಾರೆ. ಯಾಕಂತಂದ್ರೆ ಅವ್ರ ಸ್ಟ್ರೈಕ್ ರೇಟ್ ಮಸ್ತ್ ಮಾಡ್ತಿದ್ರು. ಅವ್ರು ಒಂಥರ ರನ್ ಮಷಿನ್ ಇದ್ದಂಗೆ. ಎಲ್ಲರಿಗೂ ಗೊತ್ತೈತಿ, ಇಡೀ ಪ್ರಪಂಚಕ್ಕೆ ಗೊತ್ತೈತಿ ಅವ್ರ ಬಗ್ಗೆ, ಅವ್ರು ಎಂಥ ಆಟಗಾರ ಅಂತಂತೇಳಿ. ನಮಗೆಲ್ಲರಿಗೂ ಬೇಸರ ಆಗುತ್ತೆ. ಯಾಕಂತಂದರೆ ಇವ್ರು ಇಷ್ಟು ಜಲ್ದಿ ಒಂದು ರಾಜೀನಾಮೆ ಕೊಡತ್ತಿದ್ದೆ, ಬೇಜಾರಾಯ್ತು. ಇನ್ನೂ ಒಂದು ಸ್ವಲ್ಪ ಆಡ್ಬೋದಾಗಿತ್ತು ಅಂತ ಅನಿಸ್ತೈತಿ. ಯಾಕಂತಂದರೆ ಆಡ್ಬೋದು, ಇನ್ನೂ ಚಾನ್ಸ್ ಭಾಳ ಇತ್ತು. ಅವರು ನ್ಯೂ ಕಮರ್ಸಿಗೆ ಚಾನ್ಸ್ ಸಿಗಲಿ ಅಂತ ಏನೋ ವಿದಾಯ ಹೇಳಿದರು, ಏನಂತಾನೋ ಅದು ಗೊತ್ತಾಗಲಿಲ್ಲ. ಇನ್ನೊಂದು ಭಾಳ ಇನ್ನೊಂದು ಎರಡು ಮೂರು ವರ್ಷ ಆಡಿದ್ರೆ ಇನ್ನೂ ಚಲೋ ಆಕಿತ್ತು ಅನಿಸ್ತೈತಿ. ಬಟ್ ಏನು ಮಾಡೋಕೆ ಬರೋಂಗಿಲ್ಲ, ಅವ್ರ ಇಷ್ಟ ಅದ ಅವ್ರ ಆಟ. ಟೆಸ್ಟಿಗೆ ವಿದಾಯ ಹೇಳಿದರೆ ಅವ್ರು ಮಾಡಿದಂಥ ಸ್ಕೋರ್ ಕಾರ್ಡ್ ಸ್ಕೋರ್ಸ್ ನಿಮಗೆ ನಾನಂತೂ ಒಂದು ಲಿಸ್ಟ್ ಮಾಡ್ಕೊಂಡೇನೆ. ಅವ್ರು ಏನೇನು ಸ್ಕೋರ್ ಎಷ್ಟು ಮ್ಯಾಚಸ್ ಆಡಿದರೆ ಫಸ್ಟಿಂದ ಹೇಳ್ತೇನೆ, ನೋಡ್ಕೊರಿ, ಎಲ್ಲ ಕೇಳಿರಿ. ಲಿಸ್ಟ್ ಮಾಡ್ಕೊಂಡೇನೆ ಅವ್ರು ಆಡಿದಂಥ ಆಟಗಳನ್ನೆಲ್ಲ. ಇವ್ರು ಜಾಯ್ನ್ ಆಗಿದ್ದ, ಸಾರಿ, ಇವ್ರು ಹುಟ್ಟಿದ್ದು five November nineteen eighty eight, ಅವಾಗ ಇವ್ರದ್ದು ಜನನ ಆಯ್ತು. ಆಮೇಲೆ ಬೆಳೀತಾ ಬೆಳೀತಾ ಇಂಡಿಯಾ ಟೀಮ್ ಜಾಯ್ನ್ ಆಗ್ತಾರೆ. ಯಾವಾಗ ಅಂದ್ರೆ ಆಗಸ್ಟ್ ಏಯ್ಟೀನ್ತ್ ಎರಡು ಸಾವಿರದ ಎಂಟು, ಅವಾಗ ಜಾಯ್ನ್ ಆಗ್ತಾರೆ ಇಂಡಿಯಾ ಟೀಮ್ಗೆ. ಇವ್ರು ಇಂಡಿಯಾ ಟೀಮಿಗೆ ಜಾಯ್ನ್ ಆದಮೇಲೆ ಇವ್ರು ಬ್ಯಾಟಿಂಗ್ ಮಾಡೋದು ರೈಟ್ ಹ್ಯಾಂಡ್ ಬ್ಯಾಟಿಂಗ್, ಆಮೇಲೆ ಮೀಡಿಯಮ್ ಪೇಸರ್ ರೈಟ್ ಹ್ಯಾಂಡ್, ಮತ್ತು ಟಾಪ್ ಆರ್ಡರ್ ಬ್ಯಾಟ್ಸ್ಮನ್. ಇವ್ರದ್ದು ಕರಿಯರ್ ಅಂತೂ ಚಲೋ ಐತೆ. ಸಣ್ಣಂದ್ರ ತನಕ ಆಡ್ಕೊತ ಬಂದಾರ. ಆಮೇಲೆ ಅಂಡರ್ ನೈನ್ಟೀನ್ ಆಡಿದ್ರೆ, ಅಂಡರ್ ನೈನ್ಟೀನ್ ಆದಮೇಲೆ ಇಂಡಿಯಾ ಟೀಮಿಗೆ ಜಾಯ್ನ್ ಆದ್ರು. ಯಾವಾಗಂದ್ರೆ ಆಗಸ್ಟ್ ಹದಿನೆಂಟು ಎರಡು ಸಾವಿರದ ಎಂಟನೇ ಇಸ್ವಿ ಒಳಗೆ.
Top order batsman. ಇವಾಗ ಇವರು ಮಾಡಿದಂಥ ಏನು ಒಂದು ಎರಡು ಸಾವಿರದ ಎಂಟರಿಂದ ಇಲ್ಲಿಯವರೆಗೂ ಸ್ಟಿಲ್ ಆಡಿದಂಥ ಟೆಸ್ಟ್ ಮ್ಯಾಚಸ್ ಆಗಲಿ, ಒ ಡಿ I matches ಆಗಲಿ, ಟಿ ಟಿ ಟ್ವೆಂಟಿ ಆಗಲಿ, ಇವರು ಆಡಿದ್ದಂಥ test matches one twenty three matches ಆಡಿದ್ದಾರೆ. ಅದರೊಳಗೆ ಎರಡು ನೂರ ಹತ್ತು ಇನ್ನಿಂಗ್ಸ್, ಹದಿಮೂರು ತರ್ಟೀನ್ ಟೈಮ್ not out ಅದಾರೆ. ರನ್ ಮಾಡಿದ್ದು ಒಂಬತ್ತು ಸಾವಿರದ ಎರಡು ನೂರ ಮೂವತ್ತು ರನ್ ಮಾಡಿದ್ದಾರೆ. ಹೈಯೆಸ್ಟ್ ಸ್ಕೋರ್ ಎರಡು ನೂರ ಐವತ್ನಾಲ್ಕು. ಆಮೇಲೆ ಓ ಡಿ I ಒಳಗೆ ಮುನ್ನೂರ ಎರಡು ಮ್ಯಾಚಸ್ ಆಡಿದ್ದಾರೆ, ಎರಡು ನೂರ ತೊಂಬತ್ತು ಇನ್ನಿಂಗ್ಸ್ ಆಡಿದ್ದಾರೆ, ಫಾರ್ಟಿ ಫೈವ್ ನಲ್ವತ್ತೈದು ಬಾರಿ not out ಆಗಿ ಉಳಿದಿದ್ದಾರೆ. ಇವರು ಓ ಡಿ I ಒಳಗೆ ರನ್ ಮಾಡಿದಂಥ ಸ್ಕೋರು ಹದಿನಾಲ್ಕು ಸಾವಿರದ ಒಂದುನೂರ ಎಂಬತ್ತೊಂದು. ಇವ್ರದ್ದು highest score one eighty three. T twenty T twenty O D Is one twenty five matches, ನೂರ ಹದಿನೇಳು ಇನ್ನಿಂಗ್ಸ್ ಆಡಿದ್ದಾರೆ, ಮೂವತ್ತೊಂದು ಬಾರಿ not out ಉಳಿದಾರೆ, ನಾಲ್ಕು ಸಾವಿರದ ಒಂದುನೂರ ಎಂಬತ್ತೆಂಟು ರನ್ಸ್. ಇವ್ರ ಹೈಯೆಸ್ಟ್ ಸ್ಕೋರ್ ಒಂದುನೂರ ಇಪ್ಪತ್ತೆರಡು. ಅದಾದ ನಂತರ ಮತ್ತು ಇವರು ನಮ್ಮದು ಇಂಡಿಯಾ ಒಳಗೆ ಇಂಡಿಯನ್ ಪ್ರೀಮಿಯರ್ ಲೀಗ್ ಚಾಲು ಆಕೈತಿ, I P L. ಎಲ್ಲರಿಗೂ ಗೊತ್ತಿರ್ಬೇಕು. ಐ ಈಗ ಏನಾಗಿದೆ ಅಂದ್ರೆ, ಫಸ್ಟ್ ಕ್ರಿಕೆಟ್ ಅಂತ ತಕ್ಷಣ ಟೆಸ್ಟ್ ಮ್ಯಾಚಸ್ ಆಗಲಿ, ಓ ಡಿ I matches ಆಗಲಿ ಜಾಸ್ತಿ ಅವಾಗೆಲ್ಲ ಭಾಳ ಬೆಲೆ ಇತ್ತು. ಅವಾಗ ನೋಡ್ತಿದ್ರು ಎಲ್ಲ ಪೂರ ಒನ್ ಡೇ ಮ್ಯಾಚಸ್ ಪೂರ ನೋಡ್ತಿದ್ರು. ಆಮೇಲೆ ಬಂದಂಥದ್ದು ಟಿ ಟ್ವೆಂಟಿ. ಇವರು ಟಿ ಟ್ವೆಂಟಿ ಏನು ಯಾವಾಗ ಚಾಲು ಮಾಡಿದ್ರಲ್ಲ, ಆಲ್ಮೋಸ್ಟ್ ಕ್ರೌಡ್ಸ್, ಪೀಪಲ್, ಜನಗಳು ಟಿ ಟ್ವೆಂಟಿನ ಭಾಳ ಲೈಕ್ ಮಾಡತ್ತಾರೆ, ಟಿ ಟ್ವೆಂಟಿ ಜ ಮ್ಯಾಚಸ್ ನೋಡತ್ತಾರೆ. ಆಮೇಲೆ ನಮ್ದೇನು ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂತ ಮಾಡಿದಾರಲ್ಲ, ಆವಾಗ ಎಲ್ಲರೂ ನಮ್ಮ ದೇಶದೊಳಗೆ ಏನು ಎಂಟು ಟೀಮ್ಗಳನ್ನು ಮಾಡಿ I P L ಆಡಿಸಿದ್ರಲ್ಲ, ಭಾಳ ಭಾಳ ಹುರುಪು. ಏನಾದರೂ ಒಂದು ತಿಂಗಳು ಒಂದು ತಿಂಗ್ಳು ನಡಿತೈತಿ. ಎವ್ರಿ ಇಯರ್ ಒಂದು ತಿಂಗಳು ನಡಿತೈತಿ. ಎಲ್ಲ ಹರಾಜು ಮಾಡಿ, ಎಲ್ಲ ಪ್ಲೇಯರ್ಸನ್ನ ಹರಾಜು ಮಾಡಿ ತೊಗೋತಿದ್ರು ನೆಚ್ಚಿನ ಕ್ರಿಕೆಟರ್ಸ್ ಮಸ್ತ್ ಮಸ್ತ್. ಅದ್ರೊಳಗೆ ಬೆಸ್ಟ್ ಟೀಮ್ ಅಂತ ಈಗ ಈಗಲೂ ಬೆಸ್ಟ್ ಟೀಮ್ ಅಂತಿರೋದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ನಮ್ಮ ಬೆಂಗಳೂರು. ಇವರು ಸ್ಟಾರ್ಟಿಂಗಿಂದನೇ ಎರಡು ಸಾವಿರದ ಎಂಟು ಅವಾಗಿಂದನೇ ಇಲ್ಲಿವರೆಗೂ ಆರ್ ಸಿ ಬಿ ಮ್ಯಾ ಟೀಮ್ ಒಳಗೆ ಆಡಿದ್ದಾರೆ. ಬೇರೆ ಯಾವ ಟೀಮಿಗೂ ಬಿಡ್ ಆಗಿಲ್ಲ, ಬೇರೆ ಯಾವ ಟೀಮಿಗೂ ಜಾಯ್ನ್ ಆಗಿಲ್ಲ, ಆಗಿದ್ದಾರೆ, ಬೇರೆ ಯಾವ ಟೀಮಿಗೂ ಹೋಗಿನೂ ಇಲ್ಲ. ಎರಡು ಸಾವಿರದ ಎಂಟರಿಂದ ಇಲ್ಲಿವರೆಗೂ ಟೋಟಲ್. ಅವಾಗಿಂದನೂ ಇವ್ರು ಏನು ಅವಾಗಿಂದನೇ ರಾಹುಲ್ ದ್ರಾವಿಡ್ ಕ್ಯಾಪ್ಟನ್ ಇದ್ರು, ಆಮೇಲೆ ಅನಿಲ್ ಕುಂಬ್ಳೆ ಬಂದ್ರು. ಅವಾಗಿಂದನೂ ಏನು ಆಡ್ಕೊತಿದ್ದಾರೆ ಇಲ್ಲಿವರೆಗೂ ಸ್ಟಿಲ್ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಆಡತ್ತಾರೆ. ಬಟ್ ಹೆಮ್ಮೆಯ ವಿಚಾರ, ಅವರು ಮಾಡಿದಂಥ ಸ್ಕೋರ್ಸ್ ಎಲ್ಲ ಚಲೋ ಮಾಡಿದಾರೆ, ರನ್ಸ್ ಎಲ್ಲ ಚಲೋ ಆಗೈತಿ. ಸುಮ್ಮನೆ ಅವ್ರು ಏನು ಎಲ್ಲರಿಗೇನು ಬೇಜಾರು ಆಗೈತೆ ಅಂತಂದ್ರೆ, ಕಪ್ಪು ಒಂದೇ ಗೆದ್ದಿಲ್ಲ. ಎಲ್ಲರೂ ಅದನ್ನೇ ಹೇಳ್ತಾರೆ, ಇವ್ರು ಎವ್ರಿ ಇಯರ್ ಬರ್ತಿದ್ರು, ಈ ಸಲ ಕಪ್ಪು ನಮ್ಮದು, ಈ ಸಲ ಕಪ್ಪು ನಮ್ಮದು ಅಂತಾರೆ. ಬಟ್ ಇದೊಂದು ಗೆಲ್ಲಕ್ಕಾಗಿಲ್ಲ, ಅದೊಂದು ಬೇಜಾರೈತಿ. I P L ಒಳಗೆ ಆರ್ ಸಿ ಬಿ ಒಂದು ಗೆದ್ದಿಲ್ಲ. ಬಟ್ ಈ ಬಾರಿ ಗೆಲ್ತಾರೆ, ಪಕ್ಕಾ ಗೆಲ್ತಾರೆ. ನಿನ್ನೆನೂ ಆದ ಮ್ಯಾಚ್, ನಿನ್ನೆ ಮಳೆ ಬಂದು ಸ್ವಲ್ಪ ಡಿಲೇ ಆಯಿತು ಮ್ಯಾಚ್. ಈ ಬಾರಿ ಗೆಲ್ತಾರೆ. ಬಟ್ Virat kohli ಅವ್ರ ಪ್ರದರ್ಶನ ಅಂತೂ ಮಾತ್ರ ಅನಾಹುತ ಐತಿ. ನಮಗಂತೂ ಎಲ್ಲರಿಗೂ ಇಷ್ಟ ಆಯ್ತು. ಬಟ್ ಬೇಸರ ಆಗೈತೆ, ಇವ್ರು ಇಷ್ಟು ಜಲ್ದಿ ನಮ್ಮ ಟಿ ಟೆಸ್ಟಿಗೆ ಕರಿಯರ್ಗೆ ಈ ಒಂದು ಟೆಸ್ಟ್ ಇಂಟರ್ನ್ಯಾಷನಲ್ಗೆ ಇಷ್ಟು ಜಲ್ದಿ ಇವ್ರು ವಿದಾಯ ಹೇಳ್ತಾರೆ ಅಂತೇಳಿ ರಾಜೀನಾಮೆ ಕೊಡ್ತಾರೆ, ಬೇಜಾರಾಯ್ತು. ಬಟ್ ಇರಲಿ, ಕೊಡಲಿ, ಬ ಹೊಸ ಕಮರ್ಸ್ಗೆ, ನ್ಯೂ ಕಮರ್ಸ್ಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಬರುವಂಥ ಓ ಡಿ ಐಸ್ ಆಗಲಿ, ಟಿ ಟ್ವೆಂಟಿ ಆಗಲಿ, ಇನ್ನೂ ಜಾಸ್ತಿ ವರ್ಷ ಅವರಿಗೆ ಆಡೋಕೆ ಅವಕಾಶ ಸಿಗಲಿ, ಮಾಡಲಿ, ಇನ್ನೂ ಜಾಸ್ತಿ ರನ್ ಮಾಡಲಿ, ಜಾಸ್ತಿ ಹಂಡ್ರೆಡ್ಸ್ ಮಾಡಲಿ, ಜಾಸ್ತಿ ಫಿಫ್ಟಿ ರನ್ಸ್ ಮಾಡಲಿ, ಹಾಫ್ ಸೆಂಚುರಿ ಆ್ಯಂಡ್ ಸೆಂಚುರೀಸ್ ಮಾಡಲಿ ಅಂತ ಆ ದೇವ್ರ ಕಡೆ ಬೇಡ್ಕೊಳ್ಳೋಣ. ಒಳ್ಳೇದಾಗಲಿ. ಇಷ್ಟೇ ನಾನು ಅವ್ರ ಬಗ್ಗೆ ಹೇಳ್ಬೇಕಾಗಿತ್ತು. ಮತ್ತು Virat kohli ಅವ್ರದ್ದು ಒಂಥರ ರನ್ ಮಿಷನ್ ಎಲ್ಲರಿಗೂ ಗೊತ್ತಿದ್ದ ಮಾತೈತೆ. ಇಷ್ಟೇ ಹೇಳ್ಬೇಕಾಗಿತ್ತು. Thank you guys, thank you. ಮತ್ತೆ ಸಿಗೋಣ, ಬಾಯ್.